ಪ್ರತಿದಿನ ದೇವರ ವಾಕ್ಯ.
ಯೆಶಾಯನ ಪ್ರವಾದನೆಯ ಗ್ರಂಥ 60ನೇ ಅಧ್ಯಾಯ 1ನೇ ವಾಕ್ಯ. ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಈ ವಾಕ್ಯದಲ್ಲಿ ಕರ್ತನು ನಿಮ್ಮನ್ನು ಪ್ರಕಾಶಿಸ ಮಾಡುತ್ತಾನೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಮಗೊಂದು ಎಚ್ಚರಿಕೆಯಾಗಿ ಅಥವಾ ಬಡಿದು ಎಬ್ಬಿಸುವ ರೀತಿಯಲ್ಲಿ ದೇವರು ಈ ವಾಕ್ಯದ ಮೂಲಕ ಹೇಳುತ್ತಾ ಇದ್ದಾರೆ. ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ ಎಂಬುದಾಗಿ. ಅಂದರೆ ಎದ್ದು ಪ್ರಕಾಶಿಸು ಎಂಬುದಾಗಿ ದೇವರು ನಮಗೆ ಹೇಳುತ್ತಾ ಇದ್ದಾರೆ. ಹೇಗೆ ಎದ್ದು ಪ್ರಕಾಶಿಸುವುದು, ಜನರ ಮುಂದೆ ಏನನ್ನ ಎತ್ತಿ ತೋರಿಸುವುದು ಅಂದರೆ ನಿಮಗೆ ಬೆಳಕನ್ನ ಕೊಡುವಂತ, ನಿಮಗೆ ತೇಜಸ್ಸನ್ನ ಕೊಡುವಂತ ಕರ್ತನು ನಿಮ್ಮ ಮೇಲೆ ಉದಯಿಸಿದ್ದಾನೆ. ಆದ್ದರಿಂದ ಅದನ್ನು ಪ್ರಕಾಶಿಸು ಎಂಬುದಾಗಿ, ಆ ಬೆಳಕನ್ನ ಅನ್ಯರ ಮುಂದೆ ತೋರ್ಪಡಿಸು ಎಂಬುದಾಗಿ ದೇವರು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಅಂದರೆ ದೇವರು ನಿಮಗೆ ತೋರುವಂತ ಕೃಪೆ, ದೇವರು ನಿಮಗೆ ತೋರುವಂತ ದಯೆ, ಆತನ ಬೆಳಕು, ಆತನ ಪ್ರಕಾಶ, ಇದೆಲ್ಲವೂ ಕೂಡ ನೀವು ಎದ್ದು ಪ್ರಕಾಶಿಸುವಂತೆ, ಅಂದರೆ ಕತ್ತಲೆಯಲ್ಲಿ ಇರುವಂತವರು ನಿಮ್ಮನ್ನ ನೋಡಿ ನಿಮ್ಮನ್ನು ಪ್ರಕಾಶಿಸುವಂತೆ ಮಾಡುತ್ತಿರುವಂತ ಕರ್ತನ ಕಡೆಗೆ ಬರಬೇಕೆಂಬುದಾಗಿಯೇ ಆಗಿದೆ. ಆದ್ದರಿಂದ ಆ ಒಂದು ಮನೋಭಾವದಿಂದ, ಆ ಒಂದು ತಿಳುವಳಿಕೆಯಿಂದ ನೀವು ಯಾವಾಗ ಕರ್ತನ ಬಳಿಯಲ್ಲಿ ನಿರೀಕ್ಷಿಸಿ ಪ್ರಾರ್ಥಿಸಿ ವಿಷಯಗಳನ್ನ ಬೇಡುತ್ತೀರೋ ಆಗ ಕರ್ತನ ಮಹಿಮೆಯು ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲಿ ಉದಯಿಸುತ್ತದೆ. ನೀವು ಖಂಡಿತವಾಗಿ ಅನೇಕ ಅನ್ಯರ ಮಧ್ಯದಲ್ಲಿ, ಇರುಳಿನಲ್ಲಿ ಹಾದು ಹೋಗುತ್ತಿರುವಂತಹ ಜನರ ಮಧ್ಯದಲ್ಲಿ ವಿಶೇಷವಾದ ಬೆಳಕಾಗಿ, ವಿಶೇಷವಾದ ಒಂದು ಮಾದರಿಯ ಜೀವಿತವಾಗಿ, ಕುಟುಂಬವಾಗಿ ಪ್ರಕಾಶಿಸಬಹುದಾಗಿದೆ. ಯೇಸು ಕ್ರಿಸ್ತನು ಆರಿಸಿಕೊಂಡಂತಹ ಶಿಷ್ಯರ ಜೀವಿತವನ್ನ ನೋಡುವಾಗ ಆರಂಭದಲ್ಲಿ ಅವರನ್ನು ನೋಡಿ ಯಾರು ಕೂಡ ಆಶ್ಚರ್ಯ ಪಡಲಿಲ್ಲ, ಅವರನ್ನು ನೋಡಿ ಯಾರು ಕೂಡ ಅಷ್ಟು ಗೌರವವನ್ನು ಕೊಟ್ಟು ಘನತೆಯನ್ನ ಕೊಡಲಿಲ್ಲ. ಹೆಚ್ಚಿನವರು ವಿದ್ಯಾಭ್ಯಾಸ ಇಲ್ಲದವರು, ಮೀನು ಹಿಡಿಯುತ್ತಾ ಇದ್ದಂಥವರೇ ಆಗಿದ್ದರು. ಆದರೆ ಪವಿತ್ರಾತ್ಮನ ಅಭಿಷೇಕವನ್ನು ಅವರು ಯಾವಾಗ ಹೊಂದಿದರೋ, ಅವರಲ್ಲಿ ಕರ್ತನ ಬಲವು ಯಾವಾಗ ತೋರ್ಪಡುವುದಕ್ಕೆ ಪ್ರಾರಂಭವಾಯಿತೋ, ಅಂದರೆ ಕರ್ತನು ಅವರನ್ನು ಉಪಯೋಗಿಸುತ್ತಾ ಅವರನ್ನು ಪ್ರಕಾಶಿಸುವುದಕ್ಕೆ ಯಾವಾಗ ಪ್ರಾರಂಭಿಸಿದನೋ ಆಗ ಅನ್ಯ ಜನರು ಅದನ್ನು ನೋಡಿ ಕರ್ತನ ಕಡೆಗೆ ತಿರುಗುವಂತೆ, ಕರ್ತನ ಮೇಲೆ ನಂಬಿಕೆಯನ್ನ ಇಡುವಂತೆ, ದೀಕ್ಷಾಸ್ನಾನ ತೆಗೆದುಕೊಂಡು ಆತನ ಮಕ್ಕಳಾಗಿ ಆತನ ಶಿಷ್ಯರಾಗಿ ಜೀವಿಸುವಂತೆ ವಿಷಯಗಳು ಬದಲಾದವು. ಅಂದರೆ ಏನು ಅಲ್ಲದೆ ಇದ್ದಂತ, ಪ್ರಕಾಶಿಸುವುದಕ್ಕೆ ತಿಳಿಯದೇ ಇದ್ದಂತ ಅವರ ಮೇಲೆ ಕರ್ತನ ತೇಜಸ್ಸು ಯಾವಾಗ ಉದಯಿಸಿತೋ ಆಗ ಅವರು ಜನರ ಮಧ್ಯೆಯಲ್ಲಿ ಪ್ರಕಾಶಿಸುವುದಕ್ಕೆ ಪ್ರಾರಂಭಿಸಿದರೋ. ಪ್ರಕಾಶವು ಅವರ ಹೆಚ್ಚಳಕ್ಕಾಗಿ, ಅವರ ಹೊಗಳಿಕೆಗಾಗಿ, ಅವರ ಕೀರ್ತಿಗಾಗಿ ಅಲ್ಲ, ಬದಲಾಗಿ ಅವರನ್ನು ಪ್ರಕಾಶಿಸುವಂತೆ ಬಲಪಡಿಸಿದಂಥ ಕರ್ತನ ಮಹಿಮೆಗಾಗಿ ಈ ಒಂದು ತಿಳುವಳಿಕೆ ದಿವಸಗಳು ನಿಮ್ಮಲ್ಲಿ ಕೂಡ ಇರುವುದಾದರೆ, ಅಂತಹ ಒಂದು ಬಯಕೆಯಿಂದ ನೀವು ದೇವರ ಬಳಿಯಲ್ಲಿ ಪ್ರಾರ್ಥಿಸುವುದಾದರೆ ಖಂಡಿತವಾಗಿ ಕರ್ತನ ತೇಜಸ್ಸು ನಿಮ್ಮ ಮೇಲೆ ಉದಯಿಸುತ್ತದೆ. ನಿಮಗೆ ಬೆಳಕು ಬಂದು ನೀವು ಇರುಳಿನಲ್ಲಿ ಪ್ರಕಾಶಿಸುವಂತಹ ಜ್ಯೋತಿಯಾಗಿ ಕರ್ತನ ಮಹಿಮೆಗೂ ಕರ್ತನ ಬಲಕ್ಕೂ ಸಾಕ್ಷಿಯಾಗಿ ಜೀವಿಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಮುಂದೆ ಕೇಳಿರಿ, ದೇವರೇ, ನಿಮ್ಮ ಬೆಳಕು, ನಿಮ್ಮ ಮಹಿಮೆ, ನಿಮ್ಮ ತೇಜಸ್ಸು ನನ್ನ ಮೇಲೆ ಉದಯಿಸಲಿ, ನಾನು ಪ್ರಕಾಶಿಸಬೇಕು, ಲೋಕದಲ್ಲಿ ಬೆಳಕಾಗಿ ಮಾರ್ಪಡಬೇಕೆಂಬುದಾಗಿ ಕೇಳುವುದಾದರೆ ಖಂಡಿತವಾಗಿ ಕರ್ತನದನ್ನು ಅನುಗ್ರಹಿಸುತ್ತಾನೆ ಎಂಬುದನ್ನು ತಿಳಿದು ಪ್ರಕಾಶಿಸುವಂತೆ ಮಾಡುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಕ್ಕಳೊಂದಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ ಎಂಬುದಾಗಿ ಹೇಳಿದಂತೆ ಈ ದಿವಸಗಳಲ್ಲಿ ಕರ್ತನೆ ನಿನ್ನ ಮಕ್ಕಳು ಪ್ರಕಾಶಿಸಬೇಕು, ಎದ್ದು ಕಂಗೊಳಿಸಬೇಕು. ಅದಕ್ಕಾಗಿ ಅಪ್ಪ ನಿನ್ನ ತೇಜಸ್ಸು ಅವರ ಮೇಲೆ ಉದಯಿಸಲಿ ಕರ್ತನೆ. ನಿನ್ನ ಬೆಳಕನ್ನು ಅನುಗ್ರಹಿಸು ರಾಜ. ಎಲ್ಲ ಇರುಳಿನ ಕಾರ್ಯಗಳು ನೀಗಲಿ, ತಡೆ ಮಾಡುವಂತಹ ಕ್ರಿಯೆಗಳು, ಹೋರಾಡುವಂತಹ ಕ್ರಿಯೆಗಳೆಲ್ಲ ಲಯವಾಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಶತ್ರು ಸೋತು ನಿರ್ನಾಮವಾಗಲಿ. ನಿನ್ನ ಮಕ್ಕಳಾದರೂ ಜಯಶಾಲಿಗಳಾಗಿ ಬಿಡುಗಡೆಯಲ್ಲಿ ಕರ್ತನ ನಾಮದ ಮಹಿಮೆಗಳಾಗಿ ಪ್ರಕಾಶಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು, ಬಲಪಡಿಸು ಕರ್ತನೆ, ಆಶೀರ್ವದಿಸಪ್ಪ. ನಿನ್ನ ಕೃಪೆಯಿಂದ ಮಾನಿಸು, ನಿನ್ನ ಕರಗಳು ಅಪ್ಪ ಉನ್ನತಿಗಳನ್ನು ಅನುಗ್ರಹಿಸಲಿ, ವಿಶೇಷವಾಗಿ ಆಶೀರ್ವದಿಸು. ನಿನ್ನ ಮಕ್ಕಳು ನಿನ್ನಲ್ಲಿ ಹರ್ಷಿಸುತ್ತಾ ಸಂತೋಷಿಸುತ್ತಾ ಅಪ್ಪ ನಿನಗೆ ಸಾಕ್ಷಿಗಳಾಗಿ ಜೀವಿಸುವಂತೆ, ನಿನ್ನ ಸುವಾರ್ತೆಯ ಲೋಕದ ಕಟ್ಟ ಕಡೆಯವರೆಗೂ ತಲುಪುವಂತೆ ಈ ದಿವಸಗಳನ್ನು ಬದಲಾಯಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸುತ್ತಿಗನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.